ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು TATA Ace HT ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ್, ಅದು ಸ್ವಲ್ಪ ಮಾಡಿ ಅದು.
ಎಷ್ಟು ಮಾಡಲು?
ಅದು ಒಂಬತ್ತು ಸರ್ ಮಾಡೋದು.
ಓನರ್ ಎಷ್ಟಾಗಿದ್ದಾರೆ?
ಸರ್, ಸೆಕೆಂಡ್ ಓನರಲ್ಲೇ ಇದೆ ಸರ್ ಅದು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಲ್ಯಾಪ್ಸ್ ಅದಾವ ಸರ್, ಅವು ಲ್ಯಾಪ್ಸ್ ಅದಾವ. ನಾನು ಈಗ ತಗೊಂಡು ಒಂದು ಮೂರು ನಾಲ್ಕು ತಿಂಗ್ಳು ಆಯ್ತು ಸರ್.
ಅದೇನು ಮಾಡಿಸ್ಕೊಡ್ತೀನಿ, ನಂಗೆ ಕೊಡ್ತೀರಾ?
ಇಲ್ಲ ಸರ್, ಹಂಗೆ ಕೊಡ್ತೀನಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ಸರ್, ಒಂದು ಚಿಲ್ಲರೆ ಆಗೈತೆ ಸರ್, ಒಂದು ಲಕ್ಷ ಚಿಲ್ಲರೆ ಆಯ್ತು ಸರ್.
ಟೈರ್ಗಳನ್ನು?
ಟೈರ್ ಒಂದು ಹಿಂದ್ಲು ಒಂದು ಆ, ಒಂದು ಸೊ ಅರ್ಧ ಪರ್ಸೆಂಟ್ ಅದ ಸರ್, ಮುಂದ್ಲು ಜೀರೋ ಅದ ಸರ್.
ಹ್ಞೂ, ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಮೈಲೇಜ್ ಇಂಜಿನ್ ಮೊನ್ನೆ ಮಾಡ್ಸೀನಿ ಸರ್, ಫುಲ್ ಇಂಜಿನ್ ಮಾಡ್ಸೀನಿ.
ಹ್ಞೂ.
ಮೈಲೇಜ್ ಚೆಕ್ ಮಾಡಿಲ್ಲ ನಾನು, ಏನು ಬಾಡಿಗೆ ಇಲ್ದಕ್ಕೆ ಹಂಗೆ ಇಲ್ಲೇ ಅಡ್ಡಾಡ್ತಿರ್ತನ.
ಹಾಂ ಹಾಂ.
ಲೋಕ ಲೋಕಲ್.
ಹಾಂ.
ಹಂಗೆ ಚೆಕ್ ಮಾಡಿಲ್ಲ ಸರ್.
ಹ್ಞೂ, ಇಂಜಿನ್ ಕಂಡೀಷನ್ ಹೊಸ್ದಾಗಿ ಮಾಡಿಸಿದ್ದೀರಾ?
ಹ್ಞೂ, ಮೊನ್ನೆ ಮಾಡಿಸಿದ್ದೀನಿ ಸರ್, ನಲ್ವತ್ತೆರಡು ಸಾವಿರ ಬಂತದು, ಫುಲ್ ಇಂಜಿನ್ ಮಾಡಿಸಿದ್ದೀನಿ.
ತೊಟ್ಟಿ ಎಲ್ಲ ಚೆನ್ನಾಗಿರ್ತಾನೆ?
ಟಚ್ಚಿ ಸ್ವಲ್ಪ ಸೈಡಲ್ಲಿ ಬಿಟ್ಟೈತೆ ಅಣ್ಣ, ಟಿಂಕ್ರಿಂಗ್ ಕೆಲಸ ಇದೆ.
ಹ್ಞೂ.
ಪ್ಲಾಟ್ಫಾರ್ಮ್ ಮಧ್ಯದಲ್ಲಿ ಹಾಕ್ಸಿರೋದು ಚಕ್ಕರ್ ಪ್ಲೇಟ್ ಹೊಸದು ಹಾಕ್ಸಿದ್ದೀನಿ.
ಹ್ಞೂ.
ಸೈಡಲ್ಲಿ ಸ್ವಲ್ಪ ಇದು ಮಾಡಿಸಿಲ್ಲ ಅಷ್ಟೇ ಸೈಡಲ್ಲಿ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದಣ್ಣ ಕನಕಗಿರಿ, ಕೊಪ್ಪಳ ಜಿಲ್ಲೆ, ಕನಕಗಿರಿ ತಾಲೂಕು.
ಹ್ಞೂ, ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಅಣ್ಣ, ನಾನು ಒಂದು ಹತ್ತು ಹೇಳಿನಣ್ಣ.
ಒಂದು ಹತ್ತು ಹೇಳ್ತಿದ್ದೀರಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು ತೊಂಬತ್ತು ಬಂದ್ರೆ.
ತೊಂಬತ್ತು ಸಾವಿರ ರೂಪಾಯಿ ಕೊಡ್ತೀರಾ?
ಹಾಂ, ತೊಂಬತ್ತು ಸಾವಿರ ಬಂದ್ರೆ ಬಿಡ್ತೀನಿ.
ಹ್ಞೂ, ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಆಯ್ತು, okay sir.
Thank you, thank you.
ಹಾಂ ಹಾಂ.